ನಮಸ್ಕಾರ ಇವತ್ತಿ ಬಂದಿರೋ ಕಾರಣ ಮುನೇಗೌಡರು ಸರ್ ಅಹ್ ಮುನೇಗೌಡರು ಒಬ್ಬರು ಲೀಡರ್ ಎಲೆಂಕ ಕ್ಷೇತ್ರದವ್ರು ಗೊತ್ತಿರುತ್ತೆ ನಾನು ಎಲೆಂಕ ಕ್ಷೇತ್ರದವನು ಸೊ ಅವರು ಬಂದಿದ್ದೇ ಸದ್ದು ಮಾಡಿ ಸುದ್ದಿ ಮಾಡ್ದಂತ ಅವರು ಮುನೇಗೌಡರು ಸೊ ಅವ್ರ ಲೀಡರ್ಶಿಪ್ ಕ್ವಾಲಿಟೀಸ್ ಬಗ್ಗೆ ನಮಗೆ ಗೊತ್ತು ಮತ್ತೆ ಕ್ರಿಕೆಟ್ ಅಲ್ಲಿ ಇದು ರಾಜ್ ಕಪಲ್ ನಮ್ ಟೀಮ್ ತಗೊಂಡಿದ್ರು ನಮ್ಮೆಲ್ಲ ಅವ್ರು ಹೇಗ್ ನೋಡ್ಕೊಂಡ್ರು ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ ಸೊ ಅವ್ರಿಗೆ ಯಾವ ಕ್ಷೇತ್ರನ ಇಷ್ಟ ಆರಾಜ್ತಾರ ಆರಿಸ್ಕೊಂತಾರ ಅವ್ರಿಗೆಲ್ಲರಿಗೂ ನೀವು ಸಪೋರ್ಟ್ ಮಾಡಿದ್ರೆ ಸೊ ನಿಮ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾರೆ ಸೊ ಸಪೋರ್ಟ್ ಮಾಡಿ ಅವ್ರನ್ನ ಗೆಲ್ಸ್ಬೇಕು ಅಂತ ಕೇಳ್ಕೊಡ್ತೀನಿ ಅದ್ಬಿಟ್ಟು ಬೋನಮ್ ಗಗನಂ ಹೆಸರೇ ತುಂಬಾ ಚೆನ್ನಾಗಿದೆ ಆಕಾಶನು ಭೂಮಿ ಸೊ ಇಲ್ಲೆಲ್ಲ ಸುದ್ದಿ ಆಗಂತ ಗೋ ಬೋನಂ ಗಗನಮ್ ತುಂಬಾ ಚೆನ್ನಾಗಿದೆ ಆಮೇಲೆ ಪ್ರಮೋದ್ ಸರ್ ಹೇಳ್ತಿದ್ರು ಸೊ ಪ್ರೊಡ್ಯೂಸರ್ಗ ಒಂದು ರಿಕ್ವೆಸ್ಟ್ ಪ್ರೊಡ್ಯೂಸರ್ಗು ಡೈರೆಕ್ಟರ್ಗು ದಯವಿಟ್ಟು ಅವ್ರಿಗೆ ಇನ್ನೊಂದು ನಾಲ್ಕೈದು ದಿನ ಒಂದು ಪ್ರಮೋಷನಲ್ ಸಾಂಗ್ ಶೂಟ್ ಮಾಡಿಕೊಟ್ರೆ ಸೊ ಬಿಟ್ಟು ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರ ಮತ್ತೆ ಪೃಥ್ವಿ ಅಂಬರ್ ಅವರು ಸೊ ತುಂಬಾ ಅದ್ಭುತವಾಗಿ ಅಭಿನಯಿಸಿದ್ರೆ ಡ್ಯಾನ್ಸ್ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ ಸೊ ಪ್ರತಿಯೊಬ್ಬರಿಗೂ ಸಿನಿಮಾಗಳು ಆಫ್ಕೋರ್ಸ್ ಎಲ್ಲರೂ ಹೇಳ್ತಾರೆ ಹೊಸೊಬ್ಬರು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿ ಮತ್ತೆ ಭಾರತದ ಸಿನಿಮಾ ಮಾರ್ಟಿನ್ಗೆ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ ಸೊ ಇಡೀ ಇಂಡಿಯಾ ವೆಯ್ಟ್ ಮಾಡ್ತಾ ಇದೆ ಸೊ ಬಂದು ಆಕ್ರಮಿಸ್ಕೊಳ್ಬೇಕು ಹೇಗೆ ಅದು ಇಂಟರ್ನ್ಯಾಷನಲ್ ಕ್ವಾಲಿಟಿ ಮತ್ತೆ ಇಂಟರ್ನ್ಯಾಷನಲ್ ಶುರು ಆಗದೆ ಪಾಕಿಸ್ತಾನ ಶುರು ಆಗುತ್ತೆ ಸೊ ನೆಕ್ಸ್ಟ್ ಧ್ರುವ ಸರ್ ಜಸ್ ಸರ್ಗೆ ಪಾಕಿಸ್ತಾನ ಅಭಿಮಾನಿಗಳ ತಂಡನ ಬಂದು ಆರೈಸಿ ಸೊ ಪ್ರೇಮ್ ಸರ್ ಗೆ ಪ್ರತಿ ಪ್ರತಿಯೊಬ್ರು ಸಪೋರ್ಟಿವ್ ಆಗಿದ್ದಾರೆ ಇಂಡಸ್ಟ್ರಿ ಕನ್ನಡ ಇಂಡಸ್ಟ್ರಿ ನೋಡಿದ್ರೆ ಖುಷಿ ಆಗುತ್ತೆ ಯಾಕಂದ್ರೆ ಯಾವತ್ತು ಇಲ್ಲಿ ಕಿತ್ತಾಟ ಇಲ್ಲ ಪ್ರತಿಯೊಬ್ರು ಬಂದು ಪ್ರತಿಯೊಂದು ಸಿನಿಮಾಗೂ ಸಪೋರ್ಟ್ ಮಾಡ್ತಾ ಇದಾರೆ ಸೊ ಅದು ಖುಷಿ ವಿಷಯ ಧ್ರುವ ಸರ್ ಅವತಾರ ಪುರುಷ ಟೀಸರ್ ಲಾಂಚಿಗೆ ಬಂದಿದ್ರು ಮತ್ತೆ ಒಂದು ಸರಳ ಪ್ರೇಮ ಕತೆ ಬಂದು ನೋಡಿ ಹಾರೈಸಿದ್ರು ಪ್ರೇಮ್ ಸರ್ತಾ ಇದ್ರೆ ಪ್ರತಿಯೊಬ್ರು ಸಪೋರ್ಟ್ ಮಾಡ್ತಾ ಇದಾರೆ ಬಟ್ ನಮಗೆ ಸಪೋರ್ಟ್ ಬರ್ತೇ ಕನ್ನಡಿಗ ಆಡಿಯನ್ಸ್ ಈಗ ಸೊ ದಯವಿಟ್ಟು ನೀವು ಬಂದು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ತಾ ಥ್ಯಾಂಕ್ ಯು ನಮ್ಮ ಕ್ರಿಯೇಟಿವ್ ಬ್ರೈನ್ ಅವರು ಯಾವಾಗ್ಲೂ ಏನೇ ಒಂದು ವಿಚಾರ ಕ್ರಿಯೇಟಿವಿಟಿನ ಹುಡುಕೋ ಅಂತ ಸರ್ಗೆ ಥ್ಯಾಂಕ್ ಯು ಹೇಳ್ತಾ